ಹಲೋ ಕಾರ್ತಿಕ್,
ಹಲೋ ಪ್ರಿಯಾ, ಇದೇನು ಪ್ರಿಯಾ ಈ ಕಡೆ ಹೋಗ್ತಾ ಇದೀಯಾ?
ನಿನ್ನನ್ನು ನೋಡೋಣ ಅಂತ ಹೊರಟಿದ್ದೆ. ನೀನು ಬೆಂಗಳೂರಿಗೆ ಹೋದನು ಬಂದಿದ್ದೀಯಾ ಅಂತ ಗೌಡ್ರು ಫೋನ್ ಮಾಡಿ ಹೇಳಿದ್ರು. ಅದಕ್ಕಾಗಿ ಭೇಟಿಯಾಗೋಣ ಅಂತ ನಿನ್ನ
ಪ್ರಿಯಾ, ಇದೇನಿದು ನಿನ್ನ ಕೊರಳಲ್ಲಿ ತಾಳಿ ಹೇಗೆ ಬಂತು? ನನಗೆ ಆಶ್ಚರ್ಯವಾಗುತ್ತಿದೆಯಲ್ಲ.
ಮರ್ತೇ ಬಿಟ್ಟಿದ್ದೆ ಕಾರ್ತಿಕ್. ಈ ತಾಳಿ ಸುದ್ದಿನ ನಿನ್ನ ಮುಂದೆ ಹೇಳ್ತೀನಿ ಕೇಳು. ಇದು ನನ್ನ ಕೊಳ್ಳಲ್ಲಿ ಕಟ್ಟಿದ್ದು ಯಾರು ಗೊತ್ತಾ? ಸ್ವತಃ ನಿಮ್ಮ ಅಣ್ಣ. ಅಂದ್ರೆ ನಾನು ಶ್ರೀನಿವಾಸನ ಹೆಂಡತಿ.
ಪ್ರಿಯಾ, ಇದೇನು ಹೇಳುತ್ತಿರುವೆ ನೀನು? ನನ್ನ ಅಣ್ಣನ ಶ್ರೀನಿವಾಸನ ಹೆಂಡತಿ ಅಂದರೆ ನನಗೆ ಅತ್ತಿಗೆ.
ಹೌದು, ನಾನು ನಿನ್ನ ಅತ್ತಿಗೆ. ಆದ್ರೆ ಹೊರಗಿನ ಪ್ರಪಂಚಕ್ಕೆ ನಾವು ಅತ್ತಿಗೆ, ಮೈದುನ ಅತ್ತಿಗೆ. ಆದ್ರೆ ಒಳಗಡೆ ನಾನೇ ರಾಣಿ, ನೀನೇ ರಾಜ. ಸುಖದ ಸುಪ್ಪತ್ತಿಗೆ ಹಾಸಿಗೆನೇ ನಮಗೆ ದಾರಿ.
ಅಂದರೆ ನಿನ್ನ ಮಾತಿನ ಅರ್ಥ ನನಗೆ ತಿಳಿತಾ ಇಲ್ಲ ಪ್ರಿಯಾ.
ಅರ್ಥ ಅನರ್ಥ ಮಾಡಿಕೊಳ್ಬಾರ್ದು ಕಾರ್ತಿಕ್, ಸ್ವಲ್ಪ ಸಮಾಧಾನವಾಗಿ ಕೇಳು. ನೀನೇನಾದ್ರೂ ನಾನು ಹೇಳ್ದ ಹಾಗೆ ಕೇಳಿದ್ಯಾ ಆದ್ರೆ ಒಂದೇ ಒಂದು ಕ್ಷಣ, ಒಂದೇ ಒಂದು ಕ್ಷಣದಲ್ಲಿ ಲಕ್ಷಾಧಿಪತಿ ಆಗ್ತೀಯ. ವಿಚಾರ ಮಾಡು.
ಇದೇನು ಮೋಸ ಮೋಸ ಮೋಸ, ಇದು ಸರಿಯಲ್ಲ ಪ್ರಿಯಾ.
ಹೌದು
ಸುಮ್ಮನೆ ನಮ್ಮ ಮನೆ ಬಿಟ್ಟು ತೊಲಗು ಆಚೆ.
ನೋಡು, ನಾನು ಮೋಸ ಮಾಡ್ತಿರೋದು ಯಾಕೋ ನಿನಗೋಸ್ಕರ. ನಿಮ್ಮಣ್ಣನ ಸರ್ವ ಆಸ್ತಿನ ನನ್ನ ಹೆಸರಿಗೆ ಬರ್ಸ್ಕೊಂಡು ನಿಮ್ಮಣ್ಣ ಹಾಗೂ ನರಸಿಂಹನನ್ನ ಮನೆಯಿಂದ ಹೊರಗೆ ಹಾಕುವುದೇ ನನ್ನ ಉದ್ದೇಶ. ಈಗ ನೀ ನಾನು ಹೇಳ್ದ ಹಾಗೆ ಕೇಳಿದ್ದೆ ಆದ್ರೆ ಒಂದೇ ಒಂದು ಕ್ಷಣದಲ್ಲಿ ನೀನು ಲಕ್ಷಾಧಿಪತಿ ಆಗ್ತೀಯ. ವಿಚಾರ ಮಾಡು, ಹಾಳಾಗಿ ಹೋಗು ಬೇಡ.
ಅಂದರೆ
ನೋಡು ಕಾರ್ತಿಕ್, ನೀನೇನಾದ್ರೂ ಗೌಡ್ರು ಹೇಳ್ದ ಹಾಗೆ ಕೇಳಿದ್ದೆ ಆದ್ರೆ ನೀನು ಇಷ್ಟಪಟ್ಟ ಹಾಗೆ ವಕೀಲರ ನೌಕರಿ ನಿನಗೆ ಸೇರುತ್ತೆ. ಓಡಾಡ್ಲಿಕ್ಕೆ ಕಾರು, ಖರ್ಚು ಮಾಡ್ಲಿಕ್ಕೆ ಹಣ, ಹಾಯಾಗಿ ಸುಖದ ಸುಪ್ಪತ್ತಿಗೆ ತೇಲಾಡಲಿಕ್ಕೆ ದೊಡ್ಡ ಬಂಗಲೆ, ಇವೆಲ್ಲವೂ ನಿನ್ನ ಕೈ ಸೇರುತ್ತೆ. ವಿಚಾರ ಮಾಡು.
ಹೌದು, ಈ ಪ್ರಿಯಾಳ ಹೇಳಿದಂತೆ ಏಳು ಮಾತುಗಳನ್ನು ಕೇಳಿದರೆ ಪರದೇಶಕ್ಕೆ ಹೋಗಿ ಲಕ್ಷಾಂತರ ಹಣ ಸಂಪಾದಿಸಬಹುದು. ಇವಳ ಹೇಳುವ ಮಾತು ಸರಿಯಾಗಿದೆ.
ಕಾರ್ತಿಕ್, ಏನೋ ವಿಚಾರ ಮಾಡುವಂತಿದೆಯಲ್ಲ?
ಏನೂ ಇಲ್ಲ ಪ್ರಿಯಾ, ಗೌಡರ ಜೊತೆ ಇದ್ದರೆ ಯಾವ ತೊಂದರೆ ಆಗುವುದಿಲ್ಲ ತಾನೆ?
ನಿನಗೇನು ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋದು ನನ್ನ ಗ್ಯಾರಂಟಿ. ನೀನೇನು ವಿಚಾರ ಮಾಡು.
ಆಯ್ತು ಪ್ರಿಯಾ, ನೀ ಹೇಳಿದಂತೆ ಆಗಲಿ. ಇದೇ ಸಂತೋಷದ ಖುಷಿಯಲ್ಲಿ ಈ ನಿನ್ನ ಮಧುರವಾದ ಕಂಠದಿಂದ ಹಾಡಬಾರದೆ ಒಂದು ಪ್ರೇಮ ಗೀತೆಯನ್ನು.
ಕಂಠದಿಂದ ಹಾಡ್ಬೇಕಂತ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಕಾರ್ತಿಕ್, ಕಾರ್ತಿಕ್ ಬಾಯ್ಲಿ ನೋಡು, ಈಗ ನೀ ಸೀದಾ ಮನೆಗೆ ಹೋಗು. ನಾನು ಗೌಡ್ರ ಹತ್ರ ಒಂದು ಮುಖ್ಯವಾದ ವಿಚಾರ ಇದೆ, ಅದನ್ನ ಮಾತಾಡ್ಕೊಂಡು ಬರ್ತೀನಿ. ಹೋಗ್ತೀಯಾ?
ಆಯ್ತು ಪ್ರಿಯಾ, ನಾನಿನ್ನು ಹೋಗಿ ಬರುತ್ತೇನೆ.
ಕಾಳು ಹಳಕ್ ಬಿದ್ರೆ ಕಾಳಿಗೊಂದು ಕಲ್ಲು ಏನು ಹಾಗೆ. ಏ ಕಾರ್ತಿಕ್ ಈಗಾಗ್ಲೇ ನನ್ನ ವಶಕ್ಕೆ ಬಿದ್ದಾಯ್ತು. ಹೇಗಾದ್ರೂ ಮಾಡಿ ಆ ಶ್ರೀನಿವಾಸನ ಸರ್ವಾಸ್ತಿನ ಬಳಸಿಕೊಂಡು ಇವರನ್ನ ಮೂರನ್ನ ಮನೆಯಿಂದ ಹೊರಗೆ ಹಾಕುವುದೇ ನನ್ನ ಗುರಿ. ಗೌಡ್ರೇನು?
ಹಾಯ್ ಪ್ರಿಯಾ, ಹಾಯ್. ಯಾಕೆ ಇಂಥ ದಟ್ಟವಾದ ಕಾಡಿನಲ್ಲಿ ಒಬ್ಬಳೇ ನಿಂತಿರುವೆ?
ಹಾಯ್ ಗೌಡ್ರೆ, ಏನಿಲ್ಲ, ನಿಮ್ಮನ್ನೇ ನೋಡೋಣ ಅಂತ ನಿಮ್ ಮನೆಗೆ ಹೋಗ್ತಾ ಇದ್ದೆ.
ಹೌದಾ ಪ್ರಿಯಾ, ಹೇಗಿದ್ದಾನೆ ಆ ನಿನ್ನ ಗಂಡ? ಆ ನಿನ್ನ ಗಂಡ ಶ್ರೀನಿವಾಸ ಹೇಗೆ ಮಾಡ್ತಾ ಇದೀಯಾ ಅವನ ವ್ಯವಸ್ಥತೆ?
ಅವನಿಗೇನಾಗಿದೆ, ಗುಂಡು ಕಾಲಿದ್ದ ಹಾಗೆ ಹಾಗೆ ಇದ್ದಾನೆ.
ಹೌದು ಪ್ರಿಯಾ, ನಾ ಹೇಳಿದಾಗೆ ನಾನು ಹೇಳಿದಾಗೆ ಗೊತ್ತಿದೆ ನನ್ನ ಪ್ಲಾನ್.
ಖಂಡಿತ ಗೊತ್ತಿದೆ. ಕಾರ್ತಿಕನ ಓದಿನ ಸಲುವಾಗಿ ಶ್ರೀನಿವಾಸನನ್ನ ನಿಮ್ಮ ಮನೆಗೆ ಕಳಿಸಬೇಕು. ಸಾಲದ ನೆಪದಲ್ಲಿ ನೀವು ಅವನ ಸರ್ವಾಸ್ತಿಯನ್ನ ಬರೆಸ್ಕೊಳ್ಬೇಕು, ಅಷ್ಟೇ ತಾನೆ?
ಶಬ್ಬಾಸ್ ಪ್ರಿಯಾ, ಶಬ್ಬಾಸ್. ಮೆಚ್ಚಿಕೊಂಡೆ ಈ ನಿನ್ನ ಮುತ್ತಿನಂತ ಮಾತನ್ನು. ಶಬ್ಬಾಸ್ ಪ್ರಿಯಾ, ಈ ನಿನ್ನ ಸಿರಿಯಾದ ತೂಟಿಯಿಂದ ನೀನನ್ನು ಮುತ್ತೊಂದು ಕೊಟ್ಟು ಈ ಅಗ್ನಿಗೌಡನ ಮನಸ್ಸು ಸಂತಾಪಗೊಳಿಸಬಾರದೆ?
ಈ ನಿಮ್ಮ ಮನಸ್ಸನ್ನ ಸಂತೋಷಗೊಳಿಸುವುದಲ್ವೇ ನನ್ನ ಕೆಲಸ. ನನ್ನನ್ನು ಬಿಟ್ರೆ ಬೇರೆ ಯಾರು ಮಾಡ್ತಾರೆ ಹೇಳಿ?
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಹಾ ಪ್ರಿಯಾ, ನಾ ಹೇಳಿದ ಪ್ಲಾನ್ ಗೊತ್ತಿದೆ ತಾನೆ?
ಗೊತ್ತಿದೆ ಗೌಡ್ರೆ, ನೀವು ಹೇಳ್ದ ಹಾಗೆ ಮಾಡ್ತೀನಿ.
ಹಾ ಪ್ರಿಯಾ,
ಹೊತ್ತಾಯ್ತು, ನಾ ಏನ್ ಬರ್ಲಿ?
ಓಕೆ ಪ್ರಿಯಾ, ಬಾಯ್.
ಬಾಯ್.
ನರಸಿಂಹ, ನಾನು ಮಾಡುತ್ತಿರುವ ಎಲ್ಲ ಕೆಲಸ ಕಾರ್ಯಗಳನ್ನು ತಡೆಯುತ್ತಾ ನೀನು ಮುನ್ನಡೆ ಸಾಧಿಸುತ್ತಾ ಹೊರಟಿದ್ಯಲ್ಲ ಮಗನೇ ನರಸಿಂಹ. ನಾ ಕಣ್ಣಿಟ್ಟು ಆಸೆ ಪಟ್ಟಿರುವ ನೇತ್ರಾಳ ಮೈಸುಖ ಹೀರಿ ಅವಳ ಜೊತೆ ಕೂಡಿ ಪ್ರೀತಿ ಪ್ರೇಮ ಅಂತ ಅವಳ ತಲೆ ಕೆಡಿಸಿ ತಿರುಗಾಡುತ್ತಿದೆಯಲ್ಲ, ಅವಳ ಸಹವಾಸ ಬಿಡದಿದ್ದರೆ ನಿನ್ನ ಸಂಸಾರವನ್ನೇ ಸರ್ವನಾಶ ಮಾಡಿಬಿಡುತ್ತೇನೆ.
ಚೌಡಯ್ಯ, ಅದೇಕೋ ಏನೋ ಗೊತ್ತಿಲ್ಲ, ಆ ನೇತ್ರಾಳ ಮೇಲೆ ನನಗೆ ಮನಸ್ಸಾಗಿದೆ. ಆ ನೇತ್ರ ನನಗೆ ಬೇಕೇ ಬೇಕು.
ಅದೇನ್ ಸಿಗ್ತಾಳು ತಮ್ಮ ನೇತ್ರ? ಇದೇನು ತಮ್ಮ ನಮ್ಮ ಗೌಡ್ರ ಸೊಸಿ ನೇತ್ರವನ್ ಬುಡಕ್ಕ ಕೈ ಹಾಕಿ ಎಲ್ಲ ಹೆಂಗ ಅನ್ಸಾಕುತ್ತೈತ್ ನಿನ್ನ ಮೈಗೆ?
ಅದೇನು ನನಗೆ ಗೊತ್ತಿಲ್ಲ ಗುಮಾಸ್ತರೇ, ಒಟ್ಟಿನಲ್ಲಿ ಆ ನೇತ್ರ ನನಗೆ ಸಿಕ್ಕೇ ಸಿಗಬೇಕು.
ಅದ್ಹೆಂಗ್ ಸಿಗ್ತಾಳೆ ತಮ್ಮ? ಆ ನೇತ್ರವನ್ನ ಮದುವೆ ಆಗಾಕ ಗೌಡ್ರು ಒಪ್ಪಿಗೆ ಬೇಕು, ನಿನ್ನ ಮದುವೆ ಆಗಾಕ ಆ ನೇತ್ರವು ಒಪ್ಪಿಗೆ ಬೇಕು. ಅದಷ್ಟು ಸುಲಭದ ಮಾತಲ್ಲಲೇ ತಮ್ಮ, ಅಷ್ಟು ಸುಲಭದ ಮಾತಲ್ಲ.
ಅದೇನು ನನಗೆ ಗೊತ್ತಿಲ್ಲ ಗುಮಾಸ್ತರೇ, ಒಟ್ಟಿನಲ್ಲಿ ಆ ನೇತ್ರ ನನಗೆ ಬೇಕೇ ಬೇಕು. ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಆ ನೇತ್ರಾಳ ಮೈಸುಖ ಹೀರಲೇಬೇಕು.
ತಮ್ಮ. ನೀ ಹೀರ್ಬೇಕು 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 ಅಂದ್ರ ಅದ್ ಹೆಂಗ ಆದಿತ್ತಲೆ? ಏನಾರ ಒಳಗ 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 ಏನಾರ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿದ್ರ ಆ ನೇತ್ರವನ್ನ ಏನಾರ ಮಾಡಿ ಒಪ್ಪಿಸ್ಬೋದಪ್ಪ ನೀ.
ಅರ್ಥವಾಯ್ತು ಚೌಡಯ್ಯ, ಅರ್ಥವಾಯ್ತು. ತೆಗೆದುಕೋ ಈ ಹತ್ತು ಸಾವಿರ ರೂಪಾಯಿ ಹಣವನ್ನು. ಆದಷ್ಟು ಬೇಗನೆ ಕೆಲಸ ಮುಗಿಸಿಕೊಟ್ಟರೆ ನಿನಗೆ ಇನ್ನೂ ಹೆಚ್ಚಿನ ಬಹುಮಾನವನ್ನು ಕೊಡುತ್ತೇನೆ, ತಿಳಿತಾ?
ಕೀರ್ತಿರಾಜ್ ಸಾಹೇಬ್ರ, ನಿಮ್ಮ ಮದುವೆ ಆತಂತನ ತಿಳ್ಕರ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ನಡ್ರಿ, ಇಲ್ಲ ತುಳಜಾ ಭವಾನಿ ಗುಡಿಯಾಗ ನಿಮ್ಮ ತಾಳಿ ಕಟ್ಸಿ ಕೈ ಬಿಟ್ಬಿಡ್ತ ನಡ್ರಿ.
ಓಕೆ ಚೌಡಯ್ಯ, ಓಕೆ. ನಿನ್ನ ಮಾತಿನ ಮೇಲೆ ನನಗೆ ವಿಶ್ವಾಸವಿದೆ. ಆದಷ್ಟು ಬೇಗನೆ ಕೆಲಸ ಪ್ರಾರಂಭಿಸಿ. ನನಗೆ ಎದುರಾಗಿ ನಿಂತಿರುವ ಆ ನೇತ್ರಾಳ ಮೈಸುಖ ಹೀರಿ ಅವಳ ಸೊಕ್ಕನ್ನಡಗಿಸದಿದ್ದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ಬನ್ನಿ ಚೌಡಯ್ಯ, ಭವಾನಿ ಬಾರ್ಗೆ ಹೋಗಿ ಎಂಜಾಯ್ ಮಾಡೋಣ.
ನಡ್ರಿ. ನಂದ ಮೂರ್ ದಿವ್ಸ ಆತ ತಲಿ ಚಿಟಿ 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 ಅನ್ನ ಕುಂತತಿ. ಬರ್ರಿ ಹೋಗಂ ಬರ್ರಿ.
ಪ್ರಿಯಾ, ಪ್ರಿಯಾ,
ಅಲ್ಲ ರೀ, ನೇತ್ರಾಳ ಬುಡಕ್ಕೆ ಕೈ ಹಾಕಿದ್ರಲ್ಲ, ಈಗ ನಿಮಗೆ ಹೆಂಗಾಗ್ತೈತಿ?
ಪ್ರಿಯಾ, ಏನೆಂದು ಹೇಳಲಿ ಪ್ರಿಯಾ, ಏನೆಂದು ಹೇಳಲಿ? ಕಾರ್ತಿಕನ ನೌಕರಿಗಂತ ಐದು ಲಕ್ಷ ಹಣ ಕೇಳುತ್ತಿದ್ದಾರೆ. ಎಲ್ಲಿಂದ ತಂದು ಕೊಡುವುದಂತೂ ತಿಳಿಯದಾಗಿದೆ ನನಗೆ.
ಅಲ್ಲ ರೀ, ಹಣ ಕೊಡು ಕೊಡು ಅಂತ ಕೇಳಿದ್ರೆ ಎಲ್ಲಿಂದ ತರೋದು? ಹೊಲದಲ್ಲಿ ಬೇರೆ ಮಳೆ ಇಲ್ಲ, ಬೆಳೆ ಇಲ್ಲ. ಈಗ ಒಂದು ಸಲ ಹಣ ಕೇಳಿದ್ರೆ ಎಲ್ಲಿಂದ ಕೊಡ್ತಾರೆ?
ಹೌದು ಪ್ರಿಯಾ, ಅಷ್ಟೊಂದು ಹಣ ಕೊಡುವಂದರೆ ಯಾರು ಕೊಡುತ್ತಾರೆ ನಮಗೆ?
ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಬರೀಲಿ ನೋಡಿ. ನೀವೇನು ತಪ್ಪು ತಿಳಿಯೋದಿಲ್ಲ ಅಂದ್ರೆ ನಾನೊಂದ್ ಮಾತು ಹೇಳ
ಹೇಳು ಪ್ರಿಯಾ, ಏನದೊಂದು ಮಾತು?
ನೋಡಿ. ಈ ಊರ್ ಗೌಡ್ರು ಹೇಗಿದ್ರು ದಾನಶೂರ ಕರ್ಣ ಅಂತ ಹೆಸರು ಪಡೆದಿದ್ದಾರಲ್ಲ, ಅವ್ರ ಹತ್ರ ಹೋಗಿ ಸ್ವಲ್ಪ ಸ್ವಲ್ಪ ಹಣ ಕೇಳಿದ್ರಾಯ್ತು, ಏನಂತೀರಾ?
ಪ್ರಿಯಾ, ಇನ್ನೊಂದು ಸಲ ಆ ಮಾತು ಹೇಳಿದರೆ ಬಾಯಿಗೆ ಕೆನ್ನೆಗೆ ಹೊಡೆದು ಬಿಡುವೆ. ಇಲ್ಲ ಅಂದ್ರೆ ನೋಡು, ಆ ಅಗ್ನಿ ಗೌಡನ ಹತ್ರ ನಾನು ಹೋಗಿ ಕೈ ಒಡ್ಡಿ ಭಿಕ್ಷೆ ಬೇಡೋದ ಆಗೋದಿಲ್ಲ ಪ್ರಿಯಾ. ಎಲ್ಲಾದರೂ ಭಿಕ್ಷೆ ಬೇಡಿ ನನ್ನ ತಮ್ಮಂದಿರ ನೌಕರಿ ಹಚ್ಚುತ್ತಾನೆ ಹೊರತು ಆ ನೀಚ ಅಗ್ನಿ ಗೌಡನ ಹತ್ರ ಹೋಗಿ ಹಣ ಕೇಳುವುದಿಲ್ಲ, ಹಣ ಕೇಳುವುದಿಲ್ಲ.
ಅಯ್ಯೋ ದೇವ್ರೇ, ಇದಕ್ಕೆ ಹೇಳೋದು ನನ್ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ. ರೀ, ನಾನ್ ಹೇಳ್ತಿರೋದು ನನ್ನ ಸ್ವಾರ್ಥಕ್ಕ ಇಲ್ವಲ್ಲ? ಹೇಗೂ ನಿಮ್ಮ ತಮ್ಮ ಅಷ್ಟೊಂದು ಕಷ್ಟಪಟ್ಟು ಓದಿದ್ದಾನೆ. ನೀವ್ ಈ ರೀತಿ ಸಾಲ ಕೇಳಲಿಕ್ಕೆ ಹಿಂಜರಿತಾ ಇದ್ರೆ, ಮನೇಲಿ ಕೈ ಕೊಟ್ಟುಕೊಂಡು ಕುಳಿತ್ರೆ ಪಾಪ ಕಾರ್ತಿಕನ ಜೀವನ ಹಾಳಾಗಿ ಹೋಗುತ್ರಿ. ನೀವೇ ವಿಚಾರ ಮಾಡಿ
ಹೌದು ಗೀತಾ, ನಮ್ಮ ಸೇಡಿನ ನಮ್ಮ ಮೇಲಿನ ಸೇಡಿಗಾಗಿ ಆ ನೀಚ ಅಗ್ನಿಗೌಡ ನಮಗೆ ಹಣ ಕೊಡುತ್ತಾನೆಂದು ತಿಳಿದಿರುವೆಯಾ? ಇಲ್ಲ ಗೀತಾ, ಇಲ್ಲ, ನಮಗೆ ಹಣ ಕೊಡುವುದಿಲ್ಲ.
ನೋಡಿ. ಅವ್ರ ಕೈ ಕಾಲು ಬಿದ್ದಾದ್ರೂ ಪರವಾಗಿಲ್ಲ, ಹಣ ಕೇಳಿ ಇಸ್ಕೊಂಡು ಬರೋಣ ಅಂತ ನೀವ್ಯಾಕೆ ವಿಚಾರ ಮಾಡ್ತೀರಿ?
ಆಯ್ತು ಪ್ರಿಯಾ, ನೀನು ಹೇಳಿದಂತೆ.
ನೋಡಿ, ನೀವೇನು ವಿಚಾರ ಮಾಡ್ಬೇಡಿ. ಹೇಗಿದ್ರು ನಿಮ್ಮ ತಮ್ಮ ನಾಳೆ ಕೆಲ್ಸಕ್ಕೆ ಸೇರಿದ ಮೇಲೆ ಹಣ ಬರುತ್ತೆ, ಬಡ್ಡಿ ಸಮೇತ ತೀರಿಸಿದ್ರಾಯ್ತು. ಯಾಕೆ ವಿಚಾರ ಮಾಡ್ತೀರಾ?
ಆಯ್ತು ಪ್ರಿಯಾ, ನೀನು ಹೇಳಿದಂತೆ ಆಗಲಿ. ಆ ಗೌಡರ ಹತ್ರ ಹೋಗಿ ನಾನು ಹಣ ತೆಗೆದುಕೊಂಡು ಬರುತ್ತೇನೆ.
ಇದಪ್ಪ ನನ್ನ ಗಂಡ ಅಂದ್ರೆ ಸರಿ. ನೀವು
ಆಯ್ತು ಪ್ರಿಯಾ, ಇದೇ ಸಂತೋಷದ ಖುಷಿಯಲ್ಲಿ ಹಾಡಬಾರದೆ ಒಂದು ಪ್ರೇಮಗೀತೆಯನ್ನು.
ಯಾ ಸಂತೋಷ ಆಗೈತಿ ಇಲ್ಲಿ ಸಾಲ ಇಸ್ಕೊಂಬರಾಕಂತ ನಾನು.
ಜಾನಕಿ ನಾಯಕಿ, ಜಾನಕಿ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಸಿರಿಮಲ್ಲಿಗೆ ಬಾ ಮೆಲ್ಲಗೆ, ಸಿರಿಮಲ್ಲಿಗೆ ಬಾ ಮೆಲ್ಲಗೆ, ನೀ ನೀಡು ಕಿರು ಕಾಣಿಕೆ. ಬಾ ಬಾ ಬಾ.
ಮಲ್ಲಿಗೆ ನಿನ್ನ ಪಾದಕ್ಕೆ, ಬಿಳಿ ಮಲ್ಲಿಗೆ ನಿನ್ನ ಪಾದಕ್ಕೆ.
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ, ನೀನಾದೆ ನನ್ನ ಬಾಳ ನಾಯಕಿ, ನೀನಾದೆ ನನ್ನ ಬಾಳ ನಾಯಕಿ.
ಸರಿ, ನೀವು ಹೋಗಿ ಸಾಲ ಕೇಳಕ್ಕೆ ವ್ಯವಸ್ಥೆ ಮಾಡಿ, ನಾನು ಹೋಗಿ ನೀರು ತಗೊಂಡ್ ಬರ್ತೀನಿ, ಆಯ್ತಾ?
ಆಯ್ತು ಪ್ರಿಯಾ, ಜಲ್ದಿ ನೀರು ತುಂಬಿಕೊಂಡು ಬಂದು ಬಿಡು.
ಹ್ಞೂನ್ರಿ, ನೀವು ಹೇಳೋದು ಹೆಚ್ಚು, ನಾನು ತರೋದು ಹೆಚ್ಚು, ಹೋಗ್ರಿ. ಶ್ರೀನಿವಾಸ, ಆದಷ್ಟು ಬೇಗ ಗಂಟು ಮೂಟೆ ಕಟ್ಟಲಿಕ್ಕೆ ಸಿದ್ಧನಾಗಿ.